ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹದಿನೆಂಟು ಮತ್ತೆ ಹತ್ತೊಂಬತ್ತನೇ ಕಂತಿನ ಹಣ ಈಗಾಗಲೇ ಬಂದು ಬಿಡುಗಡೆ ಆಗಿದೆ. ಹದಿನೆಂಟನೇ ಕಂತಿಂದು ಈಗ ಒಂದೇ ತಿಂಗಳಲ್ಲಿ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ತಿಂಗಳಲ್ಲಿ gruhalakshmi ಯೋಜನೆಯ ಅಂದ್ರೆ ಎರಡು ತಿಂಗಳ ಹಣ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ, ಯಾವ ತಿಂಗಳಲ್ಲಿ ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರೆ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿದ್ರೆ ತಿಳಿಸಿ ತಿಳಿಸಿ ಅಂತ ಅಂದ್ಬಿಟ್ಟು ನಾನು ಈಗಾಗಲೇ ನನ್ನ ಚಾನಲ್ನಲ್ಲೂ ಕೂಡ ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಟ್ಟಿದ್ದೀನಿ. ಈಗ gruhalakshmi ಯೋಜನೆಯ ಹತ್ತೊಂಬತ್ತು ಮತ್ತೆ ಇಪ್ಪತ್ತನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಮಾಹಿತಿ ನಿಜನಾ? ಅಂದ್ರೆ ಒಟ್ಟಿಗೆ ನಮಗೆ ಅಂದ್ರೆ ಎರಡೆರಡು ಸಾವಿರ ರೂಪಾಯಿ ಅಂದ್ರೆ ಈಗ gruhalakshmi ಯೋಜನೆಯ ಹತ್ತೊಂಬತ್ತು ಜೊತೆಗೆ gruhalakshmi ಯೋಜನೆಯ ಇಪ್ಪತ್ತು ಎರಡೂ ಸೇರಿ ಅಂದ್ರೆ ಎರಡೆರಡು ಸಾವಿರ ರೂಪಾಯಿ ಎರಡು ಕಂತಿನ ಹಣ ಸೇರಿ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆಯಾ, ನಮ್ಮ ಖಾತೆಗೆ ಹಣ ಬಂದು ತಲುಪ್ತಾ ಇದೆಯಾ ಅಂದ್ಬಿಟ್ಟು ನಾನು ಆ ಒಂದು ಮಾಹಿತಿ ಬಗ್ಗೆ ತಿಳಿಸ್ತೀನಿ. gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ಈಗಾಗಲೇ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗಿದೆ. ಇನ್ನೇನು ಹತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬರಬೇಕಾಗಿದೆ. ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಬಂದು ತಲುಪುತ್ತೆ. ಜೊತೆಗೆ ಪೆಂಡಿಂಗ್ ಇರುವಂತಹ gruhalakshmi ಯೋಜನೆಯ ಹಣ ಕೂಡ ಬಿಡುಗಡೆ ಆಗಿದೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣನೇ ಇನ್ನೂ ಕೂಡ ಬಂದು ಬಿಡುಗಡೆ ಆಗಿಲ್ಲ. ಇನ್ನು ಇಪ್ಪತ್ತನೇ ಕಂತಿನ ಹಣ ಎಲ್ಲಿ ಕೊಡ್ತಾರೆ ಅಂತ ಅಂದ್ಬಿಟ್ಟು ನೀವು ಕೇಳ್ಬೋದು. gruhalakshmi ಯೋಜನೆಯ ಹತ್ತೊಂಬತ್ತು ಇಪ್ಪತ್ತು ಎರಡೂ ಸೇರಿ ಒಟ್ಟಿಗೆ ಕೊಡ್ತಾ ಇದ್ದಾರೆ. ಈ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ, ನಮಗೆ ಒಟ್ಟಿಗೆ ಹಣ ಸಿಗ್ತಾ ಇದೆಯಾ ಅನ್ನೋದಾದ್ರೆ ಈ ಒಂದು ಮಾಹಿತಿ ಬಂದು ಅಂದ್ರೆ ಇನ್ನೂ ಕೂಡ ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣನೇ ಇನ್ನೂ ಕೂಡ ಬಂದು ಜಮಾ ಆಗಿಲ್ಲ ಮಹಿಳೆಯರ ಖಾತೆಗೆ, ಇನ್ನೆಲ್ಲಿ ಇಪ್ಪತ್ತನೇ ಕಂತಿನ ಹಣ ಕೊಡ್ತಾರೆ? ಈ ಒಂದು ಮಾತು ಸತ್ಯನೇ ಆಗಿರುತ್ತೆ. ಯಾಕಂತಂದ್ರೆ ಹತ್ತೊಂಬತ್ತನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ ಮಹಿಳೆಯರ ಖಾತೆಗೆ. ಏಪ್ರಿಲ್ ಮೂರನೇ ತಾರೀಕಲ್ಲೇ ಬರುತ್ತೆ, ನಾಲ್ಕನೇ ತಾರೀಕಲ್ಲೇ ಬರುತ್ತೆ ಅಂದ್ಬಿಟ್ಟು ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರು. ಆದ್ರೆ ಅಷ್ಟು ದಿನಗಳ ಕಾಲ ಮುಗ್ದೇ ಹೋಗಿದೆ. ಆದ್ರೂ ಕೂಡ ಯಾವ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ. ಇನ್ನು ಇಪ್ಪತ್ತನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಕೊಡೋದಿಲ್ಲ. ಯಾಕಂತಂದ್ರೆ ತುಂಬಾ ಯೂಟ್ಯೂಬ್ ಚಾನಲ್ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀರಾ ನೀವು, ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ ಹತ್ತೊಂಬತ್ತು ಇಪ್ಪತ್ತು ಎರಡೂ ಸೇರಿ ನಿಮ್ಗೆ ಒಂದೇ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಲ್ಲೇ ಬಿಡುಗಡೆ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಇಂತಹ ಮಾಹಿತಿಗಳನ್ನ ನೀವು ಈಗಾಗಲೇ ಕೇಳಿರ್ತೀರಾ. ಸೊ ಆ ಎಲ್ಲ ಮಾಹಿತಿಗಳು ಕೂಡ ಬಂದು ಸುಳ್ಳಾಗಿರುತ್ತೆ, ನಿಜ ಆಗಿರೋದಿಲ್ಲ. ಈಗಾಗಲೇ ಕೆಲವೊಂದಷ್ಟು ದಿನಗಳು ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಮುಗಿದೋಗಿದೆ, ಇನ್ನು ಕೆಲವೊಂದಷ್ಟು ದಿನಗಳು ಮಾತ್ರನೇ ಬಾಕಿ ಇರೋದು. ಅಂಥದ್ರಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಹೇಗೆ ನೀಡೋಕ್ಕಾಗತ್ತೆ ಹೇಳ್ಬೇಕು ಅಂತಂದ್ರೆ ಒಟ್ಟಿಗೆ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣನ ಒಟ್ಟಿಗೆ ಜಮಾ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಬರೀ ಜಮಾ ಆಗೋದು ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಎರಡು ಸಾವಿರ ರೂಪಾಯಿ ಮಾತ್ರನೇ. ಅಂಥದ್ರಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಬರೋದು ಅದು ಸುಳ್ಳು ಅಂತಾನೆ ಹೇಳ್ಬೋದು.
ತುಂಬ ಯೂಟ್ಯೂಬ್ ಚಾನೆಲ್ಗಳಲ್ಲೆಲ್ಲ ಕೂಡ ನೀವು ನೋಡ್ತಾ ಇರ್ತೀರಾ, ಇವಾಗ ಒಟ್ಟಿಗೆ ಬರುತ್ತಂತೆ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಬರುತ್ತೆ, ಈ ಥರ ನೋಡಿ ಹಾಗೆ ಹೀಗೆ ಅಂತ. ಸೊ ಅದನ್ನು ನೀವು ಕೂಡ ನಿಜ ಅಂತ ಅನ್ಕೊಂತೀರಾ. ಆ ಥರ ಎಲ್ಲ ನಂಬ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಏಪ್ರಿಲ್ ತಿಂಗಳು ಇನ್ನಾಗಲೇ ಮುಗ್ದೋಗಿದೆ, ಇನ್ನು ಕೆಲವೊಂದಷ್ಟು ದಿನಗಳು ಮಾತ್ರನೇ ಬಾಕಿ ಇರೋದು. ಅಂಥದ್ರಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಕೊಡ್ದಲೆ ಇಪ್ಪತ್ತಕ್ಕೆ ಹೇಗೆ ಹೋಗ್ತಾರೆ? ಫಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ನೀಡಬೇಕು, ಅದಾದ ನಂತರ ಇಪ್ಪತ್ತನೇ ಕಂತಿನ ಹಣ ನೀಡ್ತಾರೆ. ಒಂದೇ ತಿಂಗಳಲ್ಲಿ ಎರಡು ಕಂತಿನ ಹಣ ಕೊಡ್ತಾರೆ ಆ್ಯಂಡ್ ಒಂದೇ ದಿನದಲ್ಲಿ ಬಿಡುಗಡೆ ಮಾಡಲ್ಲ. ಇವಾಗ ಇವತ್ತು ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತಂದರೆ ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಸೊ ನೆಕ್ಸ್ಟ್ ನಿಮಗೆ ಇಪ್ಪತ್ತನೇ ಕಂತಿನ ಹಣ ನೀಡ್ತಾರೆ. ಆದರೆ ಹೇಳ್ಬೇಕು ಅಂತಂದರೆ ಹತ್ತೊಂಬತ್ತನೇ ಕಂತಿನ ಹಣನೇ ಆಗಲಿ ಹದಿನೆಂಟನೇ ಕಂತಿನ ಹಣನೇ ಆಗಲಿ ಬಿಡುಗಡೆ ಆಗಿದೆ ಅಂತಂದರೆ ಸೊ ಕಂಪ್ಲೀಟಾಗಿ ಅಂದರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆ ಹದಿನೆಂಟನೇ ಕಂತಿನ ಹಣ ಕಂಪ್ಲೀಟ್ ಆದ ನಂತರನೇ ನೆಕ್ಸ್ಟ್ ಹತ್ತೊಂಬತ್ತನೇ ಕಂತಿನ ಹಣ ಕೊಡೋದಕ್ಕೆ ಸಾಧ್ಯ. ಒಂದೇ ದಿನದಲ್ಲಿ ಎರಡೂ ಕಂತಿನ ಹಣ ನೀಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದಾಗಿ ಏಪ್ರಿಲ್ ತಿಂಗಳು ಇನ್ನೂ ಕೂಡ ಕೆಲವೊಂದಷ್ಟು ದಿನಗಳು ಬಾಕಿ ಇದ್ದಾವೆ, ನೋಡೋಣ. ಅಷ್ಟರಲ್ಲಿ ಏನಾದರೂ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣವಂತೂ ಬರುತ್ತೆ ಪಕ್ಕ. ಅಂದರೆ ತಿಂಗಳು ಎಂಡಿಂಗಲ್ಲಾದರೂ gruhalakshmi ಯೋಜನೆಯ ಹತ್ತೊಂಬತ್ತನೇ ಅಂದರೆ ಕಂತಿನ ಹಣ ನೀಡ್ತಾರೆ. ಆದರೆ ಇಪ್ಪತ್ತನೇ ಕಂತಿನ ಹಣ ಮುಂದಿನ ತಿಂಗಳೇ ನೀಡುವಂಥದ್ದು. ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಬೇರೆ ಕಡೆ ಎಲ್ಲ ನೋಡಿರ್ತೀರಾ ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ, ಇದೇ ತಿಂಗಳಲ್ಲಿ ಕೊಡ್ತಾರೆ ಅಂತ. ಸೊ ಅದೆಲ್ಲ ಕೂಡ ಫೇಕ್ ಆಗಿರುತ್ತೆ. ಯಾಕಂತಂದರೆ ಹದಿನೆಂಟನೇ ಕಂತಿನ ಹಣ ಕೂಡ ಆ ಯುಗಾದಿ ಹಬ್ಬದಲ್ಲಿ ಕೊಟ್ಟಿರೋ ಅಂಥದ್ದು, ಅದರಿಂದ ಇದೇ ತಿಂಗಳಲ್ಲಿ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬರೀ ಬರೋದು ಹತ್ತೊಂಬತ್ತನೇ ಕಂತಿನ ಹಣ. ಇನ್ನೇನು ಅಂದರೆ ಈ ತಿಂಗಳು ಎಂಡಾಗುವಷ್ಟರಲ್ಲಿ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬರುತ್ತೆ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಬರುತ್ತೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂದರೆ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬರುತ್ತೆ ಅಂತ ತಿಳಿಸಿದ್ರು. ಬಟ್ ಇವಾಗ ಬಂದಿಲ್ಲ. ಇನ್ನು ಉಳಿದಂತಹ ಹದಿನೈದು ದಿನಗಳಲ್ಲಿ ಬರ್ಬೋದು, ಹೇಳೋಕ್ಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಂಪೂರ್ಣವಾದಂತಹ ವಿವರನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.